ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಬೆಂಗಳೂರಿನಲ್ಲಿದ್ದೀನಿ, ಬೆಂಗಳೂರಿನ ಸಿದ್ದನಪಾಳ್ಯದಲ್ಲಿದ್ದೇನೆ. ಇಲ್ಲಿ ಸಹಜ ಕೃಷಿಯನ್ನ ಮಾಡ್ತಾರೆ, ಸಹಜ ಆರ್ಗಾನಿಕ್ ಕೃಷಿಯನ್ನ. ಇಲ್ಲಿ ಏನಂತಂದ್ರೆ ನಮ್ಮ ಸರ್ ನಮ್ಮ ಜೊತೆಗೆ ಇವತ್ತಿನ ದಿವಸ ಸಹಜ ಆರ್ಗಾನಿಕ್ ಕೃಷಿ ಅಂದ್ರೆ ರೈತರಿಂದ ಬಂದಂತ ಎಲ್ಲ ಉತ್ಪನ್ನಗಳು ನೇರವಾಗಿ ಮೊದಲು ಇಲ್ಲಿಗೆ ಬರ್ತವೆ. ಇಲ್ಲಿಂದ ನೆಕ್ಸ್ಟ್ ಅಂಗಡಿಗಳಿಗೆ ಡಿಸ್ಟ್ರಿಬ್ಯೂಟ್ ಆಗ್ತಾ ಹೋಗ್ತದೆ. ಅಥವಾ ಗ್ರಾಹಕರು ಕೂಡ ಅಲ್ಲಿ ಇವರು ಶಾಪನ್ನು ಮಾಡಿರ್ತಾರೆ, ಒಂದು ಆರ್ಗಾನಿಕ್ ಸಹಜ ಆರ್ಗಾನಿಕ್ ಶಾಪ್ಗೆ ಹೋಗ್ತದೆ. ಅಲ್ಲಿಂದ ಬೇರೆ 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 ಕಡೆಗೆ ಇವು ಊರು ಊರು, ತಾಲೂಕು, ಜಿಲ್ಲಾ ಎಲ್ಲ ಇಡೀ ದೇಶಾದ್ಯಂತ ಇವರು ಸಹಜ ಆರ್ಗಾನಿಕ್ಕಿನ ಉತ್ಪನ್ನಗಳನ್ನು ಇವರು ಸೇಲ್ ಮಾಡ್ತಾ ಇರ್ತಾರೆ. ಒಳ್ಳೆಯ ಆಹಾರ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇದು ಏನು ಕೆಮಿಕಲ್ ಇರಲ್ಲ, ಯಾವುದೇ ಕ್ರಿಮಿನಾಶಕಗಳನ್ನು ಬಳಸುವುದಿಲ್ಲ, ಗೊಬ್ಬರಗಳನ್ನು ಬಳಸಲ್ಲ, ಏನನ್ನು ಸಿಂಪಡಣೆ ಮಾಡದೆ ನೈಸರ್ಗಿಕವಾಗಿ ಬೆಳೆದು ನೈಸರ್ಗಿಕ ಆಹಾರವನ್ನು ಜನರಿಗೆ ಉಣಪಡಿಸುವಂತ ಕೆಲಸ ಮಾಡ್ತಾರೆ ವೀಕ್ಷಕರೇ. ಬನ್ನಿ, ಇದರ ಕುರಿತು ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಸರ್ನ ಮಾತಾಡಿಸಿ ನೇರವಾಗಿ ಅವ್ರನ್ನ ಮಾಹಿತಿಯನ್ನ ಕೇಳಿ ಪಡ್ಕೊಳ್ಳೋಣ. ಓಕೆ ವೀಕ್ಷಕರೇ, ಬನ್ನಿ. ನಮಸ್ಕಾರ ಯವ್ವ,
ನಮಸ್ಕಾರ ರೀ.
ಆರಾಮಿದ್ದೀರಿ?
ಆರಾಮದೀವ್ರಿ.
ನಿಮ್ಮ ಆಶೀರ್ವಾದ ಇರ್ಲಿ.
ಆಯ್ತಪ್ಪ, ಒಳ್ಳೇದಾಗ್ಲಿ. ತುಂಬಾ ತುಂಬಾ ಸಂತೋಷ.
ಸರ್ ನಮಸ್ಕಾರ.
ಹಾಂ, ನಮಸ್ತೆ
ಈ ಸಹಜ ಆರ್ಗಾನಿಕ್ ಅನ್ನ ಸ್ವಲ್ಪ ಪರಿಚಯ ಮಾಡಿಕೊಡಿ ಸರ್.
ಸರ್. ನನ್ನ ಹೆಸರು ಕಾಂತರಾಜು ಅಂದ್ಬಿಟ್ಟು, ನಮ್ಮದು ಆನೇಕಲ್ ತಾಲೂಕು, ನಮ್ಮದು ಸಾವಯವ ಕೃಷಿಕರ ಗುಂಪಿದೆ ಮಾಯಸಂದ್ರದಲ್ಲಿ.
ಹ್ಮ್ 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 ಹ್ಮ್
ಮತ್ತು ನಾನು ಈ ಸಹಜ ಆರ್ಗ್ಯಾನಿಕ್ಸಲ್ಲಿ ಡೈರೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಕೆಲಸ ಮಾಡ್ತಾ ಇದ್ದೀರಿ. ಓಕೆ ಸರ್, ಈಗ ಸಹಜ ಆರ್ಗಾನಿಕ್ ಅನ್ನ ಪ್ರಾರಂಭ ಮಾಡ್ಬೇಕಂತ ಹೆಂಗೆ ಅನಿಸ್ತು? ಯಾವ ರೀತಿ ಪ್ರಾರಂಭ ಆಗ್ತಿದ್ದು, ಹೆಂಗೆ ಸ್ಟಾರ್ಟ್ ಮಾಡಿದ್ರಿ?
ಸರ್, ಸಹಜ ಆರ್ಗ್ಯಾನಿಕ್ಸ್ ಅನ್ನೋದು 2010ಕ್ಕೆ ಮುಂಚೆನೇ ಶುರುವಾಗಿದೆ.
ಹ್ಮ್ ಹ್ಮ್
ನಾನು ಜಾಯಿನ್ ಆಗಿದ್ದು ಸರ್ 2012ರಲ್ಲಿ.
ಹ್ಮ್ ಹ್ಮ್
2012ರಲ್ಲಿ ನಾನು ಜಾಯಿನ್ ಆಗಿದ್ದು.
ಹ್ಮ್
ಇದಕ್ಕೂ ಮುಂಚೆ ಅದೇ NR ಶೆಟ್ಟಿಯವರು, ಕೃಷ್ಣ ಪ್ರಸಾದ್ ಅವರು, ಅನಿತಾ ಮೇಡಮ್ ಅವರು, ನಂದೀಶ್ ಅವರು, ಇವರೆಲ್ಲ ಸೇರಿ sahaja organics ಹುಟ್ಟಾಕಿದ್ರು.
ಹ್ಮ್ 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 ಊಟ ಹಾಕಿದ್ರಿ.
ನಾನು ಒಂದು ವರ್ಷ ತಡವಾಗಿ ನಾನು ಒಬ್ಬ ರೈತನಾಗಿ ಸಾವಯವ ತರಕಾರಿಗಳು ಬೆಳೀತಾ ಇದ್ದೆ.
ಹ್ಮ್ ಹ್ಮ್
ಅದನ್ನು ನಾವು ಗುರುತಿಸಿ ತರಕಾರಿಗಳು ತಗೊಂಡೋಗಿ ಬಂದರು ನಮ್ಮ ಹತ್ರ.
ಹ್ಮ್
ಇದೇ ಥರನ ಬಾಂಧವ್ಯ ಮುಂದುವರಿತಾ ಇದೆ ಸರ್.
ಹ್ಮ್ ಹ್ಮ್
ಹೌದು, ಈಗ ನಮ್ಮ ಸಹಜ ಆರ್ಗ್ಯಾನಿಕ್ಸಿಂದ ಸಾವಯವ ತರಕಾರಿಗಳು ಖರೀದಿ ಮಾಡ್ತಾರೆ.
ಹ್ಮ್
ತುಂಬ ಬೆಲೆ ಕುಸಿದಾಗ ಕೂಡ ಒಂದು ಮಿನಿಮಮ್ ಪ್ರೈಸ್ ಅಂತ ಒಂದಿದೆ.
ಹ್ಮ್ ಹ್ಮ್
ಈಗ ಸೊಪ್ಪುಗಳಿಗೆ 9 ರೂಪಾಯಿಗಿಂತ ಕಮ್ಮಿ ಇಳಿಯಲ್ಲ, ತರಕಾರಿಗಳು KG 10 ರೂಪಾಯಿಗಿಂತ ಕಮ್ಮಿ ಇಳಿಯಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಥರ ಸಪೋರ್ಟ್ ಚೆನ್ನಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಮತ್ತು ಪೇಮೆಂಟು 15 ದಿವ್ಸಕ್ಕೊಂದು ದಿನ ಒಂದು ಸಾರಿ ನಮ್ಮ ಅಕೌಂಟ್ಗೆ ಬಂದ್ಬಿಡುತ್ತೆ, ಎಲ್ಲೂ ಮೋಸ ಆಗಲ್ಲ.
ಹ್ಮ್ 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 ಈ ಎಲ್ಲ ಉತ್ಪನ್ನಗಳು ಇಲ್ಲಿ ಬಂದಿರ್ತಾವನ್ ಸರ್? ಎಲ್ಲ ಏನೇನು ಬಂದಿರ್ತಾವೆ ಸರ್ ಎಲ್ಲ?
ಹೌದು ಸರ್, ನಮ್ಮ ಗ್ರೂಪು ನಮ್ಮದು ಮಾಯಸಂದ್ರ, ಅದು ತರಕಾರಿ ಗ್ರೂಪೆ, ಸೊಪ್ಪು ಮತ್ತು ತರಕಾರಿಗಳು
ಹ್ಮ್ ಹ್ಮ್ ಈ ಸೊಪ್ಪು ಮತ್ತು ತರಕಾರಿ ಬಂದಿರ್ತಾವೆ. ಇವನ್ನ ಹೊರತುಪಡಿಸಿ ಬೇರೆ ಧಾನ್ಯಗಳ ಇವು ಯಾವ ಏನೇನು ಬಂದಿರ್ತಾವೆ ಧಾನ್ಯಗಳು?
ಸ್ವಲ್ಪ ಸರ್. ಧಾನ್ಯಗಳು ಎಲ್ಲ ಧಾನ್ಯಗಳು ಬರುತ್ತೆ ಸರ್.
ಹಾಂ
ಸಿರಿಧಾನ್ಯಗಳಲ್ಲಿ ನವಣೆ, ಸಾಮೆ, ಆರ್ಕ, ಕೊರಲೆ, ರಾಗಿ, ಬರ್ಗು,
ಹಾಂ ಹ್ಮ್ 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 ಇವೆಲ್ಲ ಸಿಗ್ತದೆ, ನೋಡೋಕೆ ಸಿಗುತ್ತೆ ಸರ್?
ಇವೆಲ್ಲ ಸಿಗುತ್ತೆ ಸರ್.
ಹೋಗಿ ಬರೋಣ, ಹೋಗೋಣ ಸರ್, ಹೋಗಿ ಬರೋಣ.
ಹಾಂ, ಹೋಗಿ ಬರೋಣ ಸರ್.
ಓಕೆ, ಬರ್ರಿ, ಹೋಗಿ ಬರೋಣ, ಬರ್ರಿ ಸರ್, ಹೋಗಿ ಬರ್ರಿ ಸರ್.
ಸರ್, ಈಗ ನೀವು ಕನಿಷ್ಠ ಎಷ್ಟು ವರ್ಷದಿಂದ ಇದನ್ನ ಈಗ ಶುರು ಮಾಡಿದ್ರಿ?
ಸರ್, ಈಗ 15 ವರ್ಷ ಆಯ್ತಲ್ಲ ಶುರುವಾಗಿ, ನಾನು ಸೇರಿ ಇಲ್ಲಿಗೆ 13 ವರ್ಷ ಆಯ್ತು.
ಹಾಂ ಹಾಂ
13 ವರ್ಷದಿಂದನೂ ಇವ್ರ ಜೊತೆಯಲ್ಲಿ ಚೆನ್ನಾಗಿದ್ದೀವಿ, ಒಳ್ಳೆ ಬೆಲೆ ಕೊಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಮತ್ತು ಸಾವಯವದ್ದು ಟ್ರೈನಿಂಗ್ಗಳು ಎಲ್ಲ ಕೊಟ್ಟರು.
ಹ್ಞೂ ನೀವೇ ಟ್ರೈನಿಂಗು ಕೊಡ್ತೀರಿ?
ಮತ್ತು ವರ್ಷಕ್ಕೆ ಹೌದು ಕೊಡ್ತಾ ಇರ್ತೀವಿ.
ಹಾಂ ಹಾಂ
ಮತ್ತು ವರ್ಷಕ್ಕೊಂದು ಸಾರಿ ಬೋನಸ್ ತರಹ ವಿತ್ ಐಲ್ ಪ್ರೈಸ್ ಕೊಡ್ತೀವಿ.
ಹಾಂ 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 ಹಾಂ
ಬಂದಿರೋ ಲಾಭಾಂಶದಲ್ಲಿ ಒಂದು ವರ್ಷ 3%, ಒಂದು ವರ್ಷ 2%.
ಸರಿ, ಒಳಗಡೆ ಹೋಗ್ತಾ ಮಾತಾಡೋಣ.
ಹಾಂ ಸರಿ. ಹ್ಞೂ ಸರ್, ನಮಗೆ ಊಟಕ್ಕೆ ಏನೇನು ಅಗತ್ಯವಿದೆ ಎಲ್ಲ ಉತ್ಪನ್ನಗಳು ಇಲ್ಲಿದ್ದಾವೆ, ಎಲ್ಲ ಉತ್ಪನ್ನಗಳು ಬರುತ್ತೆ.
ಹಾಂ, ರೈತರು ಬೆಳೆದಂಥ ಎಲ್ಲ ಉತ್ಪನ್ನ ನೇರವಾಗಿ ಇಲ್ಲಿಗೆ ಬರುತ್ತೆ. ಇಲ್ಲಿಂದ ಆಮೇಲೆ ಗ್ರಾಹಕರಿಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ.
ಇಲ್ಲಿಂದ ಗ್ರಾಹಕರಿಗೆ ಸರ್, ಬೇರೆ ಅಂಗಡಿಗಳಿಗೆ ಎಲ್ಲ ಹೋಗುತ್ತೆ.
ಹಾಂ ಹಾಂ ಹಾಂ, ಅಂಗಡಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ.
ಹೌದೌದು, ಅಂದರೆ ಸಾವಯವ ಉತ್ಪನ್ನಗಳು ಮಾರಾಟ ಮಾಡ್ತಾರಲ್ಲ, ಆ ಅಂಗಡಿಗಳಿಗೆ ಹೋಗುತ್ತೆ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಬೇರೆ ಅದೇ ಸ್ಟೇಟ್ಗೂ ಹೋಗುತ್ತೆ.
ಹ್ಞೂ
ಮತ್ತು ಕೆಲವು ಈಶಾ ಫೌಂಡೇಶನ್ ಅವ್ರ ಅಡುಗೆಗೂ ತಗೊಂಡು ಹೋಗ್ತಾರೆ.
ಹ್ಞೂ ಓಕೆ, ನಡ್ರಿ ನೋಡೋಣ ಹಂಗಾರೆ.
ಬನ್ನಿ
ಬರ್ರಿ ಸರ್. ಹ್ಞೂ
ನೋಡಿ ಸರ್, ರೈತರಿಂದ ರೈತರ ಗುಂಪುಗಳಿಂದ ಎಲ್ಲ ಬಂದಿರೋದೆಲ್ಲ ಇಲ್ಲಿ ಸ್ಟೋರ್ ಮಾಡ್ತಾರೆ ಸರ್.
ಹ್ಞೂ ಹ್ಞೂ
ಈ ಸ್ಟೋರ್ ಮಾಡಿದ್ಮೇಲೆ ಮತ್ತೆ ಈಗ ಕಸ್ಟಮರ್ಸ್ಗೆ ಏನೇನು ಬೇಕೋ ಅದನ್ನೆಲ್ಲ ಮತ್ತೆ ಇಲ್ಲಿಂದ ಪ್ಯಾಕ್ ಮಾಡಿ ಕಳಿಸ್ತಾ ಇರ್ತಾರೆ ಸರ್.
ಹ್ಞೂ ಹ್ಞೂ ಇಲ್ಲಿಂದ ಪ್ಯಾಕ್ ಆಗಿ ಹೋಗುತ್ತೆ.
ಪ್ಯಾಕ್ ಹೌದೌದು.
ಹಾಂ
ಇದರಲ್ಲೇ 1 kg pack, ಅರ್ಧ kg pack ಮಾಡ್ತಾರೆ.
ಹ್ಞೂ
ಇಲ್ಲ ಬಲ್ಕ್ ಆರ್ಡ್ರ್ ಇದ್ದರೆ ಬಲ್ಕಾಗಿ 50 kg, 100 kg ಈ ಥರನೂ ಕಳಿಸ್ತಾ ಇರ್ತಾರೆ.
ಹ್ಞೂ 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 ಇದೆಲ್ಲ ಇಲ್ಲಿ ಕ್ವಿಂಟಲ್ ಗಟ್ಟಲೆ ಬಂದ್ಬಿಡುತ್ತೆ ಮಾಲು.
ಆ ಕ್ವಿಂಟಲ್ ಗಟ್ಟಲೆ ಬಂದ್ಬಿಡುತ್ತೆ.
ಇಲ್ಲಿ ಏನು ಗ್ರಾಹಕರು ತಗೊಳ್ಳೋದೇ ಏನಿಲ್ಲ.
ಸರ್ ಇಲ್ಲ, ಆ ಕಡೆ ಇಟ್ಟಿದ್ದೀವಿ, ಆ ಕಡೆ ಇದೆ.
ಹ್ಞೂ ಹ್ಞೂ
ಗ್ರಾಹಕರು ಬಂದಾಗ ಸೇಲ್ಸ್ ಮಾಡ್ತೀವಿ.
ಹ್ಞೂ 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 ಹಾಂ ಹಾಂ
ನೋಡಿ ಸರ್, ಆ ಕಡೆ ಆ ಬ್ಯಾಗಲ್ಲಿ ಇಟ್ಟರಾಗ ಹುಳ ಬರಲ್ಲ, ಅದು ನೈಟ್ರೋಜನ್ ಫಿಕ್ಸ್ ಬಿಟ್ಟಿರ್ತಾರೆ, ಕೆಮಿಕಲ್ ಅಲ್ಲ, ನೈಟ್ರೋಜನ್.
ಹಾಂ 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 ಅದು ಕೆಮಿಕಲ್ ಏನಲ್ಲ. ಹಾಂ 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 ಹಾಂ
ಅದರಲ್ಲಿ ಆಟಾಗ ಹುಳ ಇರೋದನ್ನು ಸತ್ತು ಹೋಗುತ್ತೆ ಇದ್ದರೆ, ಇಲ್ಲಾಂದರೆ ಹುಳ ಬೀಳಲ್ಲ.
ಹಾಂ ಹಾಂ
ನಾವು ಯಾವಾಗ ಬೇಕೋ ಅವಾಗ ತಗೊಳ್ತೀವಿ, ಆಮೇಲೆ ರೀಪ್ಯಾಕ್ ಮಾಡಿ ಕಸ್ಟಮರ್ ಕಳಿಸ್ತೀವಿ.
ಕಸ್ಟಮರಿಗೆ ಕಳಿಸ್ತೀರಿ. ಓಕೆ ಓಕೆ, ಆ ಭಾಗದಲ್ಲಿ ಇಟ್ಟಾಗ
ಅಲ್ಲ ಅಲ್ಲ ಸರ್, ಈ ಬ್ಯಾಗು ಬನ್ನಿ, ಕುಕೂನ್ ಬ್ಯಾಗ್ ಅಂತಾರೆ ಅದು.
MD. ಇದೆಲ್ಲ ಏನು ಸರ್ ಇದು? ಈ ಮಾಲ್ ಇದು ಏನಿದು?
ಅದೇ ಈ ಸಾಮೆ, ನವಣೆ, ಇವೆಲ್ಲ ಸಿರಿಧಾನ್ಯಗಳು, ಅಕ್ಕಿಗಳು ಎಲ್ಲ ಥರದ್ದು ಬರುತ್ತೆ.
ಹಾಂ, ಓ, ಸಿರಿಧಾನ್ಯಗಳು ಎಲ್ಲ ಇಲ್ಲಿ ಇರ್ತವೆ. ಹಾಂ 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 ಇದನ್ನೆಲ್ಲ ಸಿರಿಧಾನ್ಯನ ಅವಾಗ ನಾ ಇದು ನವಣಿನ ಹಿಡ್ಕೊಳ್ಳಿ. ನವಣಿನ 7 ಪದರ ಇರ್ತದೆ, ಕುಟ್ಟಿ ಕುಟ್ಟಿ ತೆಗಿಬೇಕು ಅದನ್ನ ಅಕ್ಕಿನ. ನೀವು ಹಂಗೆ ರಾನೇ ಮಾರ್ತೀರಾ ಅಥವಾ ಏನು ಹೆಂಗ್ ಮಾಡ್ತೀರಿ?
ಇಲ್ಲ ಇಲ್ಲ ಸರ್, ಅಕ್ಕಿ ಮಾಡಿ ಮಾರೋದು, ಮಿಲ್ಲಲ್ಲಿ ಮಾಡ್ಕೊಬರ್ತೀವಿ ಸರ್.
ಮಿಲ್ಲಲ್ಲಿ ಮಾಡ್ಕೊಂಡು ಮಾಡಿಸ್ತೀರಿ, ಎಲ್ಲ ಸಿಪ್ಪೆ ತೆಗಿಯುತ್ತೆ
ಹೌದು ಹಾಂ ಸರ್, ಸಿಪ್ಪೆ ತೆಗ್ದಿರೋದು ಅಕ್ಕಿನೇ ಇಲ್ಲಿ ತರಿಸ್ತೀವಿ ಸರ್.
ಆ ಥರ. ಹಾಂ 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 ರೈತರಿಂದ ಬರೆಯೋದು ಹಂಗೆ ರಾ ಬರುತ್ತಲ್ಲ.
ಇಲ್ಲ ಸರ್, ಅಲ್ಲ ಆ ಕಡೆ ಮಿಲ್ಲಲ್ಲಿ, ನಾರ್ತ್ ಕರ್ನಾಟಕ ಕಡೆನೇ ಅಲ್ಲೇ ಮಿಲ್ಲಲ್ಲಿ ಅಕ್ಕಿ ಮಾಡಿಸ್ಕೊಂಡು ತಗೋದು.
ಹಾಂ, ಹಾಕಿ ತರ್ತೀರಿ.
ಹ್ಞೂ
ಓಕೆ, ಇಲ್ಲೇನೋ ಹೇಳ್ತೇನಂದ್ರಲ್ಲ ಸರ್?
ಅಲ್ಲ ನೋಡಿ ಸರ್, ಈ ಬ್ಯಾಗಲ್ಲಿ ಇಟ್ಟಾಗ, ಈ ಬ್ಯಾಗಲ್ಲಿಟ್ಟು ಜಿಪ್ ಮಾಡಿ ಇದಕ್ಕೆ ನೈಟ್ರೋಜನ್ ತುಂಬಿಡ್ತೀವಿ ಸರ್ ಒಳಗಡೆ.
ಹ್ಞೂ ಹ್ಞೂ
ನೋಡಿ ಸರ್, ಇಲ್ಲಿಂದ ಪೈಪ್ ಕನೆಕ್ಟ್ ಮಾಡಿ ತುಂಬಿಡ್ತೀವಿ.
ಹ್ಞೂ ಹ್ಞೂ ಓ, ಇಲ್ಲಿ. ಹ್ಞೂ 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 ಹ್ಞೂ
ಅದರೊಳಗಡೆ ಇರೋದೆಲ್ಲ ಏನೂ ಇರಲ್ಲ, ಹುಳ ಬಿಡಲ್ಲ, ಬರಲ್ಲ ಸರ್.
ಹುಳ ಬರಲ್ಲ. ಹಾಂ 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 ಒಂದು ನಿಮಿಷ.
ಇದರಲ್ಲಿ 2 ಟನ್ 3 ಟನ್ ಹಾಕ್ಬೋದು ಸರ್ ಇದ್ರೊಳಗಡೆ.
ಹಾಂ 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 ಈ ರೀತಿ ಇದನ್ನ ಸಂಗ್ರಹ ಮಾಡಿ ಇಡ್ತೀರಿ ಇಲ್ಲಿ.
ಸಂಗ್ರಹ ಮಾಡ್ತೀವಿ.
ಇಲ್ಲಿಂದನೇ ಎಲ್ಲ ಕಡೆಗೆ ಬೇರೆ ಬೇರೆ ಕಡೆಗೆ ಡಿಸ್ಟ್ರಿಬ್ಯೂಟ್ ಆಗುತ್ತೆ. Okay sir.
ನಮ್ಮ ಊಟಕ್ಕೆ ಉಪಯೋಗಿಸೋದು ಎಲ್ಲ ಮೆಣಸಿನಕಾಯಿ, ಧನಿಯಾ,
ಎಲ್ಲ ಹ್ಞೂ ಹ್ಞೂ ಎಲ್ಲ ಐಟಮ್ಸು ಇಲ್ಲಿರುತ್ತೆ.
ಮಸಾಲ ಪದಾರ್ಥಗಳು, ಎಣ್ಣೆ ಪದಾರ್ಥ, ಎಣ್ಣೆಗಳು, ಇದು ಅದು ಸನ್ಫ್ಲವರ್ ಆಯಿಲು.
ಹಾಂ ಹಾಂ ಅದು ಇರುತ್ತೆ ಎಲ್ಲ. ಓಕೆ.
ಎಲ್ಲದರ ಆರಂಭ ಅಂತ್ಯ ಮಣ್ಣಿನಿಂದ. ಎಲ್ಲ ಜೀವಗಳ ಆಧಾರ ಮಣ್ಣು. ಎಲ್ಲ ಜೀವಗಳು ಸಹಜವಾಗಿ ಆರೋಗ್ಯವಾಗಿ ಬದುಕಬೇಕಾದರೆ ಮಣ್ಣು ವಿಷಮುಕ್ತವಾಗಿರಬೇಕು. ಈ ಜವಾಬ್ದಾರಿ ರೈತನ ಮೇಲಿದೆ. ರೈತ ವಿಷ ಹಾಕದೆ ಬೆಳೆದ ಬೆಳೆ ನಮ್ಮನ್ನಷ್ಟೇ ಅಲ್ಲ, ಮಣ್ಣಿನಲ್ಲಿರುವ ಎರೆಹುಳುವಿನಿಂದ ಜೇನು ನೊಣಗಳಿಂದ ಹಿಡಿದು ಸಕಲ ಪಶು ಪಕ್ಷಿ ಪ್ರಾಣಿಗಳೆಲ್ಲವೂ ಸಹಜವಾಗಿ ಅಂದರೆ ಆರೋಗ್ಯಕರವಾಗಿರೋಕೆ ಸಾಧ್ಯ. ಇದು ಸಾಧ್ಯವಾಗುವುದು ರೈತರಿಗೆ ಸರಿಯಾದ ಬೆಂಬಲ ಮತ್ತು ಬೆಲೆ ಸಿಕ್ಕಾಗ ಮಾತ್ರ. ಇದು ಸಹಜ ಆರ್ಗ್ಯಾನಿಕ್ಸ್ನ ಕಥೆ. ಸಮಾನ ಮನಸ್ಕರು ಕಂಡ ಕನಸು ನನಸಾಗಿ ಇಂದಿಗೆ 15 ವರ್ಷ ತುಂಬಿದೆ. ರೈತರಿಂದ ರೈತರಿಗೋಸ್ಕರ ಮಾಡಿದ ಸಂಸ್ಥೆ ಅಂದ್ರೆ ಕರ್ನಾಟಕದ ಮೊಟ್ಟ ಮೊದಲ ಸಾವಯವ ರೈತ ಉತ್ಪಾದಕರ ಸಂಸ್ಥೆ.
ಮುಖ್ಯವಾಗಿ ನಾವು ರೈತರಿಗೋಸ್ಕರ ಈ ಕಂಪನಿ ಶುರು ಮಾಡಿರೋದು. ರೈತರು ಅದರ ಷೇರುದಾರರಾಗಬೇಕು, ಅದರಲ್ಲಿ ಏನೇ ಪ್ರಯೋಜನ ಇದ್ರೂ ಅದು ರೈತರಿಗೆ ಹೋಗಬೇಕು, ಬಳಕೆದಾರರಿಗೆ ಮೋಸ ಮಾಡಬಾರ್ದು. ಇದು ಸಾವಯವ ಪದಾರ್ಥ ಅಂತ. ಯಾಕಂತಂದರೆ ನಾನು ರೈತನ ಮಗ, ಕೃಷಿಯಲ್ಲಿ ಪಳಗಿದವನು, ಬೆಳೆದವನು. ಹಾಗಾಗಿ ರೈತರಿಗೋಸ್ಕರ ಈ ಕಂಪನಿನ ನಡೆಸಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ನಾನು ಈ ಕಂಪನಿಯನ್ನು ಬೆಳೆಸ್ಕೊಂಡು ಬಂದಿರೋದು ಅಷ್ಟೇ. ಅಂದರೆ ನಾನು ಒಬ್ಬನೇ ಅಂತ ಖಂಡಿತ ತಿಳ್ಕೊಬೇಡಿ, ಇದು ಒಬ್ಬನಿಂದ ಯಾವತ್ತೂ ಬೆಳೆಸೋದು. It is a team.
Sahaja organics company ಹುಟ್ಟಿದ್ದು 2010ರಲ್ಲಿ ಆದರೂ ಅದಕ್ಕೆ ಪ್ರಯತ್ನಗಳು 2000ದ ಇಸವಿಯಲ್ಲಿಯೇ ಶುರುವಾದವು. ಸಹಜ ಸಮೃದ್ಧ ಬಳಗದ ಸಭೆಗಳಲ್ಲಿ ಸಣ್ಣ ಪ್ರಮಾಣದಲ್ಲಿ ಸಾವಯವ ಉತ್ಪನ್ನಗಳ ಮಾರಾಟವಾಗುತ್ತಿತ್ತು. ಇದಕ್ಕೊಂದು ಸಾಂಸ್ಥಿಕ ರೂಪ ಕೊಡಲು ಸಾವಯವ ಸಿರಿ ಹೆಸರಿನ ಮಳಿಗೆಯೂ ಆರಂಭವಾಯಿತು. ಈ ಎಲ್ಲ ಅನುಭವಗಳನ್ನು ಇಟ್ಟುಕೊಂಡು 2010ರಲ್ಲಿ ಸಹಜ ಸಮೃದ್ಧ ಸಾವಯವ ಉತ್ಪಾದಕರ ಕಂಪನಿ ನೋಂದಣಿಯಾಯಿತು.
15 ವರ್ಷದ ಒಂದು ಸಂಭ್ರಮ ಮತ್ತು ಅದರ ಒಂದು ಜರ್ನಿಯನ್ನು ಮೆಲುಕು ಹಾಕೋದಾದರೆ, ಬಿಗಿನಿಂಗ್ ಡೇಸ್ಗಳು ಏನು 2010-11ರಲ್ಲಿ ನಾವು ಶುರು ಮಾಡಿದಾಗ ಇದ್ದಂತಹ ಒಂದಷ್ಟು ಚಾಲೆಂಜಸ್ಗಳು ಭಾಳಷ್ಟು ಕಣ್ಮುಂದೆ ಬರುತ್ತೆ. Because ಅಷ್ಟು ಸುಲಭದ ಹಾದಿ ಇರಲಿಲ್ಲ 15 ವರ್ಷದ ಜರ್ನಿ.
ವಿವಿಪುರಂನ ಪುಟ್ಟ ಕಟ್ಟಡದಲ್ಲಿ ಆರಂಭವಾದ ಕಂಪನಿ ಕ್ರಮೇಣ ತನ್ನ ವಹಿವಾಟನ್ನು ವಿಸ್ತರಿಸುತ್ತಾ ಹೋಯಿತು. ಅದಕ್ಕೆ ತಕ್ಕಂತೆ ಕಟ್ಟಡಗಳು ಬದಲಾಗಿ ಪ್ರಸ್ತುತ 1 ಎಕರೆಯಷ್ಟು ವಿಶಾಲ ಸ್ಥಳದಲ್ಲಿ ಕಂಪನಿ ನೆಲೆಯೂರಿದೆ. ಆರಂಭದಲ್ಲಿ ಕೇವಲ ದವಸ ಧಾನ್ಯಗಳ ಮಾರಾಟಕ್ಕಷ್ಟೇ ಸೀಮಿತವಾಗಿದ್ದು, 2013ರಲ್ಲಿ ಹಣ್ಣು ತರಕಾರಿಗಳ ಸೇರ್ಪಡೆಯಾದವು. ಅದು ಕಂಪನಿಯ ವಹಿವಾಟಿನಲ್ಲಿ ಮಹತ್ವದ ತಿರುವು. ಇದೇ ಸಮಯದಲ್ಲಿ ಮಾಯಸಂದ್ರ ಸಂಘವು ಕಂಪನಿಗೆ ಜೊತೆಯಾಯಿತು. ನಂತರದ ದಿನಗಳಲ್ಲಿ ಕಂಪನಿಯು ರಾಜ್ಯಾದ್ಯಂತ ಹಲವು ರೈತರ ಗುಂಪುಗಳನ್ನು ಹುಟ್ಟುಹಾಕಿದೆ.
ಒಂದು ಬೆಳೆ ಇಕ್ಕಿದ್ರೆ ಅದರಲ್ಲಿ 3-4 ಥರ ಸೊಪ್ಪು, ತರಕಾರಿ ಎಲ್ಲ ಮಾಡಿ ಕೊಟ್ಟು ನಾವು ಮುಂದಕ್ಕೆ ಬಂದಿದ್ದೀವಿ ಸರ್. ನಮ್ಮದು ಇವತ್ತಿಂದ ಇವತ್ತೇ ನಮ್ಮ ಅಕೌಂಟ್ಗೆ ಬಿದ್ದೋಗುತ್ತೆ ಸರ್. ತರಕಾರಿದು ಇಷ್ಟು ಅಂತ ಬಿಲ್ ಹಾಕಿ ಕೊಟ್ಬಿಡ್ತಾರೆ. ತಿಂಗ್ಳಿಗೆ 15 ದಿವ್ಸಕ್ಕೆ ಒಂದು ಸಲ ಪೇಮೆಂಟು ತಗೊಂಡಂಗೆ ಇದರಲ್ಲಿ ಬ್ಯಾಂಕಲ್ಲಿ ತಗೊತೀರಿ. ಆ ಥರ ಚೆನ್ನಾಗಿ ಇದೈತೆ ಸರ್ ನಮಗೆ.
ನಾವು ಬಂದು 14 ವರ್ಷದಿಂದ ಮಾಡ್ತಾಯಿದ್ವಿ. ಈಗ 2 ಎಕರೆ ಮಾಡ್ತಾಯಿದ್ವಿ. ಆವಾಗ ಅರ್ಧ ಎಕರೆ ಮಾಡ್ತಾಯಿದ್ದೆ, ಇವಾಗ 2 ಎಕರೆ ಗುತ್ತಿಗೆ ಮಾಡ್ಕೊಂಡು ಮಾಡ್ತಾಯಿದ್ವಿ. ನಾವು ಆವಾಗ ಮೊದಲು ಮಾಡ್ತಾ ಇದ್ದವಾಗ ನಾವು ಹಾಕಿದ ಬೆಳೆ ನಷ್ಟ ಈ ಸಾಲ ಮಾಡ್ಕೊಂಡು ಬೆಳೆ ಕೈ ಕೊಡ್ತಾ ಇದ್ದಿಲ್ಲ. ಇವಾಗ 1 ಎಕರೆ ಕೋಸು ಹಾಕಿದ್ರೆ ಇಲ್ಲ ಆಲೂಗಡ್ಡೆ ಹಾಕ್ತೀರಿ, ಇಲ್ಲ ಇದಾಕ್ತೀರಿ, ಕ್ಯಾರೆಟ್ ಹಾಕ್ತೀರಿ, ಅದು ಲಾಸ್ ಬರ್ತದೆ. ರೇಟ್ ಸಿಕ್ಕದೆ ಪರವಾಗಿಲ್ಲ, ಇಲ್ಲ ಅಂದರೆ ಲಾಸು. ಆಮೇಲೆ ಇವ್ರು ಬಂದ ಮೇಲೆ ನಮ್ಮ ಕೈ ಈ ಥರ ಈ ಥರ ಮಾಡಿ ಅಂತ ಹೇಳ್ಕೊಟ್ರು. ಆವಾಗಿನಿಂದ ನಾವು ಮಾಡ್ತಾಯಿದ್ದೀವಿ. ಇವಾಗ 4 ಸಾಲ ಹಾಕಿದ್ರೂ ನಮ್ಗೆ ಕಾಸು ಸಿಗುತ್ತೆ. 15 ದಿನಕ್ಕೆ ಬಂದು ನಾವು ಬೆಳೆ ಕೊಟ್ಟಂಗೆ, ತರಕಾರಿ ಕೊಟ್ಟಂಗೆ 50,000, 60,000, 1 ಲಕ್ಷ ಗಂಟ ಕೊಡ್ತೀವಿ 15 ದಿವಸ.
ನಾವು ಆಗಲೇ ಸುಮಾರು 5 ವರ್ಷದಿಂದ ನಾವು ಇಲ್ಲಿ ಸಹಜವಾಗಿ ನಾವು ತರಕಾರಿಗಳು ಸಪ್ಲೈ ಮಾಡ್ತಾಯಿದ್ದೀವಿ. ನಾವು ಮೊದಲು ಒಂದು ಸಂಘ ಅಂತ ಮಾಡ್ಕೊಂಡು ಆ ಸಂಘದಿಂದ ಒಟ್ಟಾರೆ ನಾವು ತರಕಾರಿಗಳನ್ನ ಇಲ್ಲಿ ಒಂದು ಪಾಯಿಂಟ್ ಮಾಡಿ ಕಲೆಕ್ಟ್ ಮಾಡ್ಕೊಂಡು ಇಲ್ಲಿಂದ ನಾವು ಸಹಜವಾಗಿ ಸಪ್ಲೈ ಮಾಡ್ತಿದ್ದೀವಿ. ಹಾಗಾಗಿ ನಾವು ಈಗ ಪ್ರತಿದಿನ 3 ಟನ್ನು ತರಕಾರಿನ ಸಪ್ಲೈ ಮಾಡ್ತಾಯಿದ್ದೀವಿ. ಹಾಗಾಗಿ ನಮಗೆ ಈಗ ಹೆಚ್ಚು ಹೆಚ್ಚು ಲಾಭಗಳು ಐತೆ, ರೈತರುಗಳಿಗೆ ಭಾಳ ಭಾಳ ಅನುಕೂಲನೂ ಆಗಿದೆ.
ಸಹಜ ಸಮೃದ್ಧದವರು ನಮ್ಮ ಜೊತೆ ಕೈ ಜೋಡಿಸಿದ ಮೇಲೆ ನಾವು ಮಾರ್ಕೆಟಿಂಗ್ ಮಾಡೋದಕ್ಕೆ ಎಲ್ಲದಕ್ಕೂ ಅನುಕೂಲ ಆಯ್ತಲ್ಲ, ಅದರಿಂದ ನಾವು ಮುಂದುವರಿಸ್ತಾ ಇದ್ದೀವಿ. ಯಾಕಂದರೆ ನಾವು ಬೇರೆಯವರಿಗೆ ಮಧ್ಯವರ್ತಿಗಳ ಮುಖಾಂತರ ನಾವು ಮಾರಾಟ ಮಾಡಿದರೆ ಸ್ವಲ್ಪ ಜನ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಎಷ್ಟೋ ಜನ ನಮ್ಮ ದುಡ್ಡನ್ನು ತಿನ್ಕೊಳ್ಳೋರು ಇದ್ದಾರೆ. ಆದರೆ ನಮ್ಮ ಸಹಜ ಸಮೃದ್ಧದಿಂದ ಯಾವುದು ಇದುವರೆಗೂ ಮೋಸ ಆಗಿಲ್ಲ. ಕರೆಕ್ಟಾಗಿ ಪೇಮೆಂಟ್ ಬರ್ತಾ ಇದೆ. ನಾವು ಚೆನ್ನಾಗಿದ್ದೀವಿ, ಒಂದು ಫ್ಯಾಮಿಲಿ ಥರ ಇದ್ದೀವಿ ನಾವು. ಸಹಜ ಆರ್ಗ್ಯಾನಿಕ್ಸು ಮತ್ತು ನಮ್ಮ ಮಾಯಸಂದ್ರ ಗುಂಪಿನವರು.
ಸಹಜ ಆರ್ಗ್ಯಾನಿಕ್ಸ್ನ ಹೆಗ್ಗಳಿಕೆ ಅಂದರೆ it's owned by farmers, run by the professionals. ಅಂದರೆ ರೈತರ ಮಾಲೀಕತ್ವ, ವೃತ್ತಿಪರರ ನಿರ್ವಹಣೆ. ಯಾಕೆಂದರೆ ಸಾವಯವ ಕೃಷಿಕರಿಗೆ ಅವರ ಹೊಲ ಗದ್ದೆಗಳಲ್ಲೇ ಸಾಕಷ್ಟು ಕೆಲಸ, ಇನ್ನು ಮಾರ್ಕೆಟ್ ಮಾಡೋದಲ್ಲಿ, ವ್ಯಾಪಾರಗಳು ಮಾಡೋದಲ್ಲಿ ಆ ಕೆಲಸವನ್ನು ಸಹಜ ಆರ್ಗ್ಯಾನಿಕ್ಸ್ ಮಾಡ್ತದೆ. ರೈತರು ಬೆಳೆದಂಥದನ್ನು ಸಂಸ್ಕರಿಸಿ ಮೌಲ್ಯವರ್ಧನೆ ಮಾಡಿ ಅದಕ್ಕೊಂದು ಬ್ರಾಂಡನ್ನು ರೂಪ ಕೊಟ್ಟು ಗ್ರಾಹಕರ ಕೈ ಬಿಡೋಂಥ ಕೆಲಸವನ್ನು ಮತ್ತು ಗುಣಮಟ್ಟವನ್ನು ಕಾಪಾಡ್ಕೊಳ್ಳೋಂಥ ಒಂದು ಕೆಲಸವನ್ನು ಸಹಜ ಆರ್ಗ್ಯಾನಿಕ್ಸ್ ಮಾಡ್ತದೆ. ಮತ್ತು ಸಹಜ ಆರ್ಗ್ಯಾನಿಕ್ಸ್ ಏನು ಮಾಡಿದಂಥ ಕೊಟ್ಟ ದೊಡ್ಡ ಕೊಡುಗೆ ಅಂದರೆ ಬೆಂಗಳೂರಿನ ಮಾರುಕಟ್ಟೆಗೆ ಕೆಂಪಕ್ಕಿಗಳು, ಸಿರಿಧಾನ್ಯಗಳು, ಗೆಡ್ಡೆಗೆಣಸುಗಳು, ಜವಾರಿ ಕಾಳುಗಳು ಇವನ್ನೆಲ್ಲ ಕೂಡ ಪರಿಚಯ ಇದ್ದಂಥದ್ದು. ಹಲವು ಲಕ್ಷಗಳಲ್ಲಿದ್ದ ವಾರ್ಷಿಕ ಆದಾಯ ಒಂದೂವರೆ ದಶಕದಲ್ಲಿ 30 ಕೋಟಿ ದಾಟಿದೆ. 1500ಕ್ಕೂ ಅಧಿಕ ರೈತರು ಹಾಗೂ 25ಕ್ಕೂ ಅಧಿಕ ರೈತ ಗುಂಪುಗಳ ಬೆಂಬಲ. ನಮ್ಮ ಭವ್ಯ ದೇಶದ 18 ರಾಜ್ಯಗಳಲ್ಲಿ ಸಹಜ ಉತ್ಪನ್ನಗಳ ಮಾರಾಟ. ಪ್ರತಿ ವರ್ಷ ರೈತರಿಗೆ ಕಾಯ್ದಿಟ್ಟ ಬೆಲೆ ವಿತರಿಸುತ್ತಿರುವ ಕರ್ನಾಟಕದ ಮೊದಲ ಸಂಸ್ಥೆ ಸಹಜ ಆರ್ಗ್ಯಾನಿಕ್ಸ್.
ಸಹಜದಲ್ಲಿ ಏನಪ್ಪ ನಮಗೆ ಪ್ಲಸ್ ಪಾಯಿಂಟ್ ಆಗಿತ್ತು ಅಂದರೆ, ಪ್ರತಿ ವರ್ಷ ನಾವು ಹಾಕಿರೋಂಥ ತರಕಾರಿಗೆ ವಿತ್ ಎಂಡ್ ಪ್ರೈಸ್ ಅಂತ ಕೊಡ್ತಾ ಇದ್ದಾರೆ. ಅದು ಒಂದು ನಮಗೆ ಒಂಥರ ಏನಂದರೆ, ಈ ಅಗ್ರಿಕಲ್ಚರಲ್ಲಿ ವಿತ್ ಎಂಡ್ ಪ್ರೈಸ್ ಎಲ್ಲೂ ಕೊಡಲ್ಲ. ನಾವೇನೋ ನಮಗೊಂಥರ ವರ್ಷಕ್ಕೊಂದ್ಸಲ ನೋಡಪ್ಪ ನಾವು ಬೆಳೆದಿರೋ ತರಕಾರಿಗೆ ಒಂದು ವಿತ್ ಎಂಡ್ ಪ್ರೈಸ್ ಕೊಡ್ತಿದ್ದಾರಲ್ಲ ಅನ್ನೋ ಒಂದು ಖುಷಿ ಕೂಡ ಇದೆ.
ಈಗ ಬೆಲೆ ಪೂರ ಕುಸಿದಾಗ ಈಗ ಸೊಪ್ಪನ್ನು ತಗೊಳ್ಳೋಣ, ರೇಟು 9 ರೂಪಾಯಿಗಿಂತ ಕಮ್ಮಿ ನಾವು ಇಳಿಯೋದೇ ಇಲ್ಲ. ಹೊರಗಡೆ ಮಾರ್ಕೆಟಲ್ಲಿ 2 ರೂಪಾಯಿ 3 ರೂಪಾಯಿನೂ ಆಗುತ್ತೆ. ಆದರೆ ನಮ್ಮ ಸಹಜದಲ್ಲಿ 9 ರೂಪಾಯಿಗಿಂತ ಕಮ್ಮಿ ಇಳಿಯೋದೇ ಇಲ್ಲ. ಅದರಿಂದ ಒಂದು 9 ರೂಪಾಯಿ ಅಂದರೆ 4 ಕಟ್ಟು ಹಾಕಿದ್ರೆ 1 kg 36 ರೂಪಾಯಿ kg ಆಯಿತು. ಇದಕ್ಕೂ ನಾವು ಒಳ್ಳೆ ಬೆಲೆ ಎಲ್ಲೂ ಸಿಗಲ್ವಲ್ಲ. ತರಕಾರಿನೂ ಅಷ್ಟೇ 10 ರೂಪಾಯಿಗಿಂತ ಕಮ್ಮಿ kg ಹೋಗಲ್ಲ. ಈ ಟೊಮೊಟೊ ಎಷ್ಟೋ ಸರಿ ನಾವು ಅಂಗಡಿಗಳಲ್ಲಿ ಬೋರ್ಡ್ ಹಾಕಿರೋದೇ ನೋಡಿರ್ತೀವಿ, 5 ರೂಪಾಯಿ 10 ರೂಪಾಯಿ ಅಂದ್ಬಿಟ್ಟು. ನಮ್ಮಿದ್ರಲ್ಲಿ 10 ರೂಪಾಯಿಗಿಂತ ಕಮ್ಮಿ ಯಾವುದೇ ತರಕಾರಿ ರೇಟ್ ಇರಲ್ಲ. ಮತ್ತು ಬೆಲೆ ಜಾಸ್ತಿ ಆದಾಗ ಕಡಿಮೆ ಮಾಡ್ತಾರೆ ಅನ್ನೋದೇನಿಲ್ಲ, ಆಗ ಏನು ಬೆಲೆ ಇದೆಯೋ ಅದು ಕೊಡ್ತಾ ಇದ್ದಾರೆ.
ಸೊ ಹೇಗೆ ನಾವು ರೈತರಿಗೆ ಒಳ್ಳೆಯದಾಗಬೇಕು ಅಂತೀವಿ, ಅದೇ ರೀತಿ ಗ್ರಾಹಕರಿಗೂ ಕೂಡ ಒಂದು ಉತ್ತಮವಾದ ಆಹಾರ, ಉತ್ತಮವಾದ ಒಂದು ಬೆಲೆಯಲ್ಲಿ ಸೊ ಜಿನ್ಯೂನ್ ಆರ್ಗ್ಯಾನಿಕ್ ಪ್ರೊಡ್ಯೂಸ್ ಅನ್ನೋಂಥದ್ದು ಸಿಗ್ತಾ ಇದೆ.
ಈ ಇಡ್ಲಿ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ಸ್ವಲ್ಪ ಎನರ್ಜಿ ಫೀಲ್ ಆಗುತ್ತೆ. ಅಂದರೆ ಬೇರೆದು ಎಷ್ಟೇ ತಿಂದರೂ ನಿಮಗೆ ಎನರ್ಜಿ ಅನಿಸಲ್ಲ. ಇದು ಸ್ವಲ್ಪ ಮಟ್ಟಿಗೆ ತಿಂದರೂ ಸಹ ಎನರ್ಜಿ ಫೀಲ್ ಆಗುತ್ತೆ, ಸಾಕು ಅನಿಸುತ್ತೆ ಸ್ವಲ್ಪ ಅಂತಲೇ.
We are using organic products for the last 15 years, and I got into this field mainly because of pesticides in the food. So we are using without products, without pesticides for the last 15 years, and with Sahaja we are really happy.
ಉತ್ಪನ್ನಗಳಲ್ಲಿ ಗುಣಮಟ್ಟವನ್ನು ಕಾಯ್ದುಕೊಳ್ಳುವುದು, ಉತ್ಕೃಷ್ಟ ದರ್ಜೆಯ ಹಣ್ಣು ತರಕಾರಿಗಳ ಪೂರೈಕೆ, ಕಾಲಕಾಲಕ್ಕೆ ಸಾವಯವ ಪರೀಕ್ಷೆ ಮಾಡಿಸುವುದು ಮುಂತಾದ ಅನೇಕ ಅಂಶಗಳನ್ನು ಕಂಪನಿ ಅಳವಡಿಸಿಕೊಂಡಿದೆ. ಮುಖ್ಯವಾಗಿ ಸಾವಯವ ಪ್ರಮಾಣೀಕರಣ ಪ್ರಕ್ರಿಯೆಯನ್ನು ಅನುಸರಿಸುತ್ತಿರುವುದು ಕಂಪನಿಯ ಹೆಗ್ಗಳಿಕೆ. 1.5 ದಶಕಗಳಿಂದ ಚಿಗುರಾಗಿ, ಗಿಡವಾಗಿ, ಹೂವಾಗಿ, ಹಣ್ಣಾಗಿ ನೆಲ, ಜಲ, ಗಾಳಿ ಮತ್ತು ಮುಖ್ಯವಾಗಿ ರೈತ ಹಾಗೂ ಗ್ರಾಹಕರ ಆರೋಗ್ಯ ಕಾಪಾಡುತ್ತಾ ಬಂದಿದೆ. ಇದು ನಮ್ಮ ಮುಂದಿರುವ ಭವ್ಯವಾದ ಪಯಣಕ್ಕೆ, ಬೆಳವಣಿಗೆಗೆ ಪ್ರೋತ್ಸಾಹದ ನೆನಪಿನ ಕಾಣಿಕೆ. ಮಾನ್ಯ ಪ್ರಧಾನಮಂತ್ರಿಗಳು ತಮ್ಮ ಮನ್ ಕಿ ಬಾತ್ ಸರಣಿಯಲ್ಲಿ ಸಹಜ ಆರ್ಗ್ಯಾನಿಕ್ಸ್ ಚಟುವಟಿಕೆಗಳನ್ನು ಶ್ಲಾಘಿಸಿದ್ದಾರೆ.
एक सहज समृद्धि ट्रस्ट बनाया और उन्होंने किसानों की आय दोगुनी हो इसके लिए इस
ಜೊತೆಗೆ ಹತ್ತಾರು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಪುರಸ್ಕಾರಗಳನ್ನು ಪಡೆದಿರುವ ಸಹಜ ಆರ್ಗ್ಯಾನಿಕ್ಸ್ ದೇಶಕ್ಕೆ ಮಾದರಿಯಾಗಿರುವ ಕರ್ನಾಟಕದ ಹೆಮ್ಮೆಯ ರೈತ ಉತ್ಪಾದಕರ ಕಂಪನಿ. ನಮ್ಮ ಈ ಪ್ರಯಾಣದಲ್ಲಿ ನಬಾರ್ಡ್, ನ್ಯಾಪ್ಕಿಸಿನ್, GIZ ಹಾಗೂ ಸೆಲ್ಕೋ ಫೌಂಡೇಶನ್ ಸಂಸ್ಥೆಗಳು ಅಪಾರ ಬೆಂಬಲ ನೀಡಿವೆ. ಇವರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು.
ಈ 15 ವರ್ಷಗಳ ಪಯಣ ಇದು ಸಾವಯವ ಕೃಷಿಯಲ್ಲಿ ತೊಡಗಿಸಿಕೊಂಡವರ ಪಯಣ ಮತ್ತು ರೈತರಿಗೆ ಒಂದು ಘನತೆ ಮತ್ತು ಹೆಮ್ಮೆ ತಂದುಕೊಡುವಂಥ, ಅವರನ್ನು ಮಾರ್ಕೆಟಿಗೆ ಜೋಡಿಸುವಂಥ ಪ್ರಯತ್ನ.
ಹಾಜರಿದ್ದಾರೆ. ಅವರಿಗೆ ಛಾಯಾಪೇಟೆಯವರು ತುಂಬ ಹೆಮ್ಮೆ ಪಡುವಂಥ ಸಂಗತಿ. ಹಾಗೆ ಹರ್ಷಿತಾ HN ನಮ್ಮ ಷೇರುದಾರ ರೈತರ ಮಕ್ಕಳಿಗೆ ಅಂತೇಳಿ ಯಾರ್ಯಾರು ಮಾಸದಿಂದ ಬಂದಿದ್ದೀರಿ, ನಿಮ್ಮ ಬೇಡಿಕೆಯನ್ನು ಈಡೇರಿಸಿದ್ದೀವಿ. ತಮಗೂ ಕೂಡ ಖುಷಿ ಆಗುತ್ತೆ ಅಂತೇಳಿ ನಾನು ಭಾವಿಸಿದ್ದೀನಿ. ಎಲ್ಲ ಮಕ್ಕಳಿಗೆ ಧನ್ಯವಾದಗಳು. ಜೋರಾಗಿ ಚಪ್ಪಾಳೆ ಹೊಡೆಯೋದ್ರ ಮೂಲಕ ಅವರಿಗೆ ಹುರಿದುಂಬಿಸಿ ಧನ್ಯವಾದಗಳು. ಈಗ ಎಲ್ಲ ಗಣ್ಯರಿಗೆ ಧನ್ಯವಾದ ಸಲ್ಲಿಸ್ತಾ, ಸೀಟಲ್ಲಿ ಸ್ವಲ್ಪ ಸೀಟ್ ಅರೇಂಜ್ಮೆಂಟ್ ಸ್ವಲ್ಪ ಚೇಂಜ್ ಆಗಿದೆ. ವಿಡಿಯೋ ಪ್ರದರ್ಶನ ಇರೋದ್ರಿಂದ ದಯಮಾಡಿ ತಾವು ಈ ಶೇಪಲ್ಲಿ ಕುತ್ಕೋಬೇಕು.